ಬೋಲೋ ಭಾರತ್ ಮಾತಾ ಕಿ. ಮಾನ್ಯ ಕರ್ನಾಟಕ ರಾಜ್ಯ ಒಕ್ಕೂಟದ ವತಿಯಿಂದ ಮನವಿ ಸ್ವೀಕರಿಸಿದಂತ ಮಾನ್ಯ ಜಿಲ್ಲಾಧಿಕಾರಿಗಳ ಪರವಾಗಿ ಈ ಒಂದು ಮನವಿ ಸ್ವೀಕರಿಸಿದಂತ ವಿಚಾರ ಮಾತಾಡ್ತಾರೆ ಮೇಲೆ ವಿನಂತಿ ಪೂರ್ವಕವಾಗಿ ನನ್ನ ಸಂದರ್ಭ ಕೇಳ್ಕೊತಾ ಇದ್ದೀನಿ. ನಮ್ಮ ವಿಕಲಚೇತನರಿಗೆ ಯಾವುದೇ ರೀತಿಯಲ್ಲಿ ಅನುದಾನ ಇಲ್ಲದ ಕಾರಣ ಹಾಗೂ ನಾವು ಇಟ್ಟಂತ ನಿರೀಕ್ಷೆಯನ್ನ ಸರ್ಕಾರ ಅವುಗಳಿಗೆ ಸ್ಪಂದಿಸದ ಕಾರಣ ಇಂದು ಬಿಜಾಪುರ ಜಿಲ್ಲೆಯ ಬಸವ ಜನ್ಮಸ್ಥಳವಾದಂತಹ ಬಸವನ ಬಾಗೇವಾಡಿಯಿಂದ ಎಂಟು ಬೈಕ್ ಮುಖಾಂತರ ಜಾಥಾವನ್ನು ಇಂದು ತುಮಕೂರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು. ಮಲ್ಲಿಕಾರ್ಜುನ ಬಿರಾದರ, ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕು ಮಾತಾಡ್ತದೆ ಮಲ್ಲಿಕಾರ್ಜುನ ಬಿರಾದರ್ ಅಂತೇಳಿ. ಆ, ನಾವು ಅಂಕ ಅಂಗ ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟದಿಂದ ಬಂದಿದ್ವಿ ಸರ್. ಏನಪ್ಪಾ ಅಂದರೆ ಜಗಜ್ಯೋತಿ ಬಸವೇಶ್ವರ ಬಸವ ಜನ್ಮಸ್ಥಳದಿಂದ ಬೈಕ್ ಮುಖಾಂತರ ಜಾಥಾ ಬಂದಿದ್ದೀವಿ ಸರ್ ನಾವು. ಕಾರಣ ಏನಪ್ಪಾ ಅಂತಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಮಾನ್ಯ ಬಜೆಟ್ ಅಧಿವೇಶನದಲ್ಲಿ ನಮ್ಮ ವಿಕಲಚೇತನ ಯಾವುದೇ ಒಂದು ಯೋಜನೆಗಳನ್ನು ಮಾಡಿಲ್ಲ. ಏ, ಮತ್ತು ನಮ್ಮ ಅಂಗವಿಕಲ ಮಾಸಾಸನ ಹೆಚ್ಚಿಗೆ ಹಾಕತ್ ಮಾಡ್ತೀವಿ, ಮಾಸಾಸನ ಕೂಡ ಆಗಲಿಲ್ಲ. ಅದಕ್ಕೆ ನಾವು ಮನಸ್ಸಿಗೆ ನೋವು ಮಾಡಿಕೊಂಡು ಸರ್ಕಾರಕ್ಕೆ ನಾವು ಒಂದು ಮ ಒಂದು ಎಚ್ಚರಿಕೆ ಕೊಡಬೇಕು. ಏನಪ್ಪಾ ಅಂತಂದರೆ ಈ ಬಜೆಟ್ನಲ್ಲಿ ನಮ್ಮ ವಿಕಲಚೇತನ ಏನೂ ಮಾಡಿಲ್ಲ. ಅದಕ್ಕೆ ನಾವು ಹೋಗಿ ಸಾಂಕೇತಿಕವಾಗಿ ಒಂದು ಸ ನಾರ್ಮಲ್ವಾಗಿ ಮಾನ್ಯ ವಿಧಾನಸೌಧಕ್ಕೆ ನಾವು ಬೈಕ್ ಮುಖಾಂತರ ಹೋಗಿ ಮನವಿ ಕೊಡೋಣ. ಈ ಮನವಿಗೆ ನಾಳೆ ಒಂದು ಟೈಮ್ ಇದೆ ಸರ್. ನಾಳೆ ಬೆಳಗಿಂದ ಸಾಯಂಕಾಲ ಐದು ಗಂಟೆವರೆಗೆ ಟೈಮ್ ಇದೆ. ಆ ಮನವಿಗೆ ನಮ್ಮ ಮನವಿಗೆ ಸ್ಪಂದಿಸದೆ ಹೋದಲ್ಲಿ ಬೆಳಗಾವಿ ಚಳಿಗಾಲ ಚಳಿಗಾಲ ಅಧಿವೇಶನದಲ್ಲಿ ಅಹ್, ಕರ್ನಾಟಕ ರಾಜ್ಯ ಎಲ್ಲ ಮೂಲೆ ಮೂಲೆಯಿಂದ ಬರ್ತಕ್ಕಂಥ ಎಲ್ಲ ಸಂಘ ಒಂದು ಒಗ್ಗಟ್ಟಿನಿಂದ ಈಗಿನಿಂದ ನಾವು ಸಭೆಯನ್ನು ಮಾಡಿ ಆ, ಮತ್ತು ದೊಡ್ಡ ಪ್ರಮಾಣದಲ್ಲಿ ಒಂದು ತಿಂಗಳವರೆಗೆ ಉಪವಾಸ ಧರಣಿ ಸತ್ಯಾಗ್ರಹವನ್ನು ಮಾಡುವಂಥ ಸಂದೇಶ ನಾವು ಇವತ್ತು ಈ ಸಾಂಕೇತಿಕವಾಗಿ ಇವತ್ತು ಮನವಿ ಕೊಟ್ಟು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಓಕೆ.
ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಂಗವಿಕಲರಿಗೆ ಅನುಕಂಪ ಬೇಡ, ಅಂಗವಿಕಲರಿಗೆ ಅನುಕಂಪ ಬೇಡ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ. ವಿಧಾನಸೌಧದಲ್ಲಿ ಕುಳಿತಿರುವಂತಹ ಶಾಸಕರು ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಬಜೆಟ್ ಅಧಿವೇಶನ ಮಾಡಿದ್ದಾರೆ. ಏನಾದರೂ ವಿಕಲಚೇತನ ಮಾಡಿದ್ದಾರಾ? ಏನು ಇಲ್ಲ. ಬರೀ ತಮ್ಮ ವೇತನವನ್ನು ಹೆಚ್ಚಿಗೆ ಮಾಡ್ಕೊಂಡಿದ್ದಾರೆ ವಿನಃ, ತಮ್ಮ ಬರ್ತಕ್ಕಂಥ ಅನುದಾನವನ್ನು ತಗೊಳ್ಕೊಂಡು ವಿನಃ ಗಡ ಬಡ ಬಡ ಕಷ್ಟ ನೋಡ್ತಾ ಇಲ್ಲ. ಬೇಕಾದ್ರೆ ಬೇಕಾಬಿಟ್ಟಿ ಯೋಜನೆಗಳು ಮಾಡ್ತಾರೆ ನೋಡ್ರಿ. ಬೇಕಾಬಿಟ್ಟಿ ಯೋಜನೆಗಳು ಮಾಡಿ ಇವತ್ತು ನಮ್ಮೆಲ್ಲ ಬಡಪಾಯಿಗಳಿಗೆ ನಮಗೆ ಮಣ್ಣು ಹಾಕ್ತಾ ಇದ್ದಾರೆ ಸರ್ಕಾರ. ಯಾರಿಗೆ ಕೊಟ್ರೆ ಏನಾಗುತ್ತಾರೋ ಸೂಕ್ತವಾದಂತ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ. ಇವತ್ತು ನೋಡ್ರಿ, ನಾವು ಪಗಾರ ತಗೋತಾ ಇದ್ದೇವೆ. ನಾವ್ ಏನಪ್ಪಾ ಅಂದ್ರೆ ನೂರ ಐವತ್ತು ರೂಪಾಯಿ ಪಗಾರ ತಗೋತಿದ್ವಿ ಮೊದಲ. ಅದು ಯಾರು ಕೊಡ್ತಾ ಇರಪ್ಪ ಅಂದ್ರೆ ರಾಜೀವ್ ಗಾಂಧಿ ಪಗಾರ ಅಂತ ಹೇಳ್ತಿದ್ವಿ ನಾವು. ನಮಗ್ ಕೊಟ್ಟಿದ್ದು ರಾಜೀವ್ ಗಾಂಧಿ ಅವ್ರ ನೆನಪಿದೆ. ಆದ್ರೆ ಈಗ ಆಡಳಿತ ಮಾಡುವವರು ಅದೇ ಪಕ್ಷದವರು, ಅದೇ ಸರ್ಕಾರ ಇದೆ ಇವತ್ತು. ನಿಮ್ಗೆ ಗೊತ್ತಾಗದೇ ಇದ್ದರೆ ರಾಜೀವ್ ಗಾಂಧಿ ಅವರು ಬರ್ದಿಟ್ಟಂತ ಲೇಖನಗಳನ್ನು ನೋಡ್ರಿ. ವಿಕಲಚೇತನರ ಫಸ್ಟ್ ಆದ್ಯತೆ ಕೊಡ್ತಾ ಇತ್ತು ರಾಜೀವ್ ಗಾಂಧಿ ಅವರು. ನಾವು ಅನ್ನ
ಮಾನ್ಯ
ಬೋಲೋ ಭಾರತ್ ಮಾತಾ ಕಿ.
ನಮ್ಮ ಪರವಾಗಿ ನೀವು ಇರಬೇಕು ಅಂತ ನಾವು
ಮಾನ್ಯ ಕರ್ನಾಟಕ ರಾಜ್ಯ ಒಕ್ಕೂಟದ ವತಿಯಿಂದ ಮನವಿ ಸ್ವೀಕರಿಸಿದಂತ ಮಾನ್ಯ ಜಿಲ್ಲಾಧಿಕಾರಿಗಳ ಪರವಾಗಿ ಈ ಒಂದು ಮನವಿ ಸ್ವೀಕರಿಸಿದಂತ ಒಂದು ಎರಡು ಮಾತು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಮ್ಮ ವೇದಿಕೆ ಮುಖಾಂತರ ಕೇಳ್ಕೊತಾ ಇದ್ದೇವೆ.
ಎಲ್ರಿಗೂ ನಮಸ್ಕಾರ. ನಿಮ್ದು ಏನು ಹೋರಾಟ ಇದೆ ಅಂದ್ರೆ ಮಾಸಾಶನ ಹೆಚ್ಚಿಗೆ ಮಾಡಿಸ್ಕೋಬೇಕು ಅಂತ, ವಿಕಲಚೇತನದ್ದು ಸಾವಿರದ ನಾನೂರಕ್ಕಿಂತ ಹೆಚ್ಚಿಗೆ ನೀಡಬೇಕು. ಆಮೇಲೆ ನಿಮ್ದು ಪಿ ಎಚ್ ಪಿ ಒನ್ ಎಂಟ್ನೂರು ರೂಪಾಯಿ ಇದೆ, P H P two thousand four hundred ಇದೆ. ಮತ್ತೆ ಮಾನಸಿಕ ಅಂಗವಿಕಲಕ್ಕೆ ಎರಡು ಸಾವಿರ ಇದೆ, ಕರೆಕ್ಟಾ? ಅದನ್ನ ನೀವು ಜಾಸ್ತಿ ಮಾಡಬೇಕು. ಮತ್ತೆ ನಿಮಗೆ ಎಲ್ಲ ಉದ್ಯೋಗ ಅವಕಾಶ ಬೇಕು ಅಂತ ಏನು ನೀವು ಮನವಿ ಕೊಟ್ಟಿದ್ದೀರಲ್ಲ ಸಿದ್ದರಾಮಯ್ಯ, ಅದನ್ನ ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದ್ಬಿಟ್ಟು ಇದನ್ನ ಕಳಿಸ್ಕೊಡ್ತೀನಿ.
ನಾವು ಈ ದಿನ ಕರ್ನಾಟಕ ರಾಜ್ಯ ಅಂಗವಿಕಲರ ಒಕ್ಕೂಟ ತುಮಕೂರು ಘಟಕದಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಬೇಡಿಕೆಯ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಘನ ಸರ್ಕಾರ ಅಂಗವಿಕಲರನ್ನ ತುಂಬಾ ಕಡೆಗಣಿಸಿ ಯಾವುದೇ ಬಜೆಟ್ ನಲ್ಲಿ ಅನುದಾನನ ತೆಗೆದಿಡ್ತಾ ಇಲ್ಲ. ಮತ್ತೆ ಅಂಗವಿಕಲರಿಗೆ ಭಾಗ್ಯಗಳ ಹೆಸರಲ್ಲಿ ಅಂಗವಿಕಲರನ್ನ ಮೂಲೆ ಗುಂಪು ಮಾಡಿ ಶೋಷಣೆಗೆ ಒಳಪಡಿಸ್ತಾ ಇದೆ. ಇದು ತಪ್ಪಬೇಕು ಅಂತ ಹೇಳಿ ಸರ್ಕಾರನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆ ಮೂಲಕ ಬಸವನ ಬಾಗೇವಾಡಿಯಿಂದ ಬೆಂಗಳೂರುವರೆಗೆ ಬೈಕ್ ಚಲೋವನ್ನ ನಮ್ಮ ರಾಜ್ಯ ಘಟಕದ ಒಂದು ಬಸವನ ಬಾಗೇವಾಡಿ ಘಟಕ ಹಮ್ಮಿಕೊಂಡಿದೆ. ಪ್ರತಿ ತಿಂಗಳು ಅಂಗವಿಕಲರಿಗೆ ಏಕರೂಪದ ಮಾಶಾಸನ ಕೊಡಬೇಕು, ಆರ್ ಸಾವಿರ ರೂಪಾಯಿ ಮಾಶಾಸನನ ನಿಗದಿ ಮಾಡಬೇಕು ಸರ್ಕಾರ. ಯಾಕೆ ಅಂತಂದ್ರೆ ಇವತ್ತು ಒಂದು ಜೀವನ ಶೈಲಿ ತುಂಬಾ ಕಷ್ಟ ಇದೆ. ತೀವ್ರತರ ಅಂಗವಿಕಲರ ಜೀವನ, ಅವರಿಗೆ ಉದ್ಯೋಗದ ಅವಕಾಶನೂ ಕೊಡ್ತಾ ಇಲ್ಲ, ಇಲ್ಲ ಮಾಶಾಸನೂ ಹೆಚ್ಚಿನ ಹೆಚ್ಚಿಗೆ ಮಾಡ್ತಾ ಇಲ್ಲ. ಇದು ಒಂದು ಸಮಸ್ಯೆ ಇದೆ. ಮತ್ತೆ ಬ್ಯಾಕ್ಲಾಗ್ ಹುದ್ದೆಗಳನ್ನ ನೇಮಕಾತಿ ಮಾಡ್ಕೊಳ್ಬೇಕು. ಅದರಲ್ಲಿ ಅಂಗವಿಕಲರನ್ನ, ತೀವ್ರತರ ಅಂಗವಿಕಲರನ್ನು ಸಹ ಗಣನೆಗೆ ತಗೋಬೇಕು ಅನ್ನೋ ಒಂದು ಬೇಡಿಕೆಯನ್ನ ಅವ್ರ ಮುಂದೆ ಇಡ್ತಾ ಇದೀವಿ. ಮತ್ತೆ ಸರ್ಕಾರ ಅವ್ರಿಗೆ ಬೇಕಾದಂತ ನಿಟ್ಟಿನಲ್ಲಿ ರಾಜಕೀಯ ಮಾಡ್ತಾ ಇದೆಯಾ ವಿನಃ ಶೋಷಿತ ಸಮುದಾಯವಾದ ಅಂಗವಿಕಲ ಸಮುದಾಯಕ್ಕೆ ಯಾವುದೇ ರೀತಿಯ ಅವಕಾಶಗಳನ್ನು ಕೊಡ್ತಾ ಇರೋದ್ರಿಂದ ನಮಗೆ ರಾಜಕೀಯ ಮೀಸಲಾತಿಯನ್ನು ಸಹ ಬೇ- ಬೇಕು ಅಂತ ಹೇಳಿ ನಾವು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಮತ್ತೆ ಉನ್ನತ ಶಿಕ್ಷಣಕ್ಕೆ ನವೋದಯ ಮತ್ತೆ ಕಿತ್ತೂರಾಣಿ ಚೆನ್ನಮ್ಮ, ಮೊರಾರ್ಜಿ ವ್ಯಾಸಂಗ ಮಾಡುತ್ತಿರುವ ಅಂಗವಿಕಲ ದಂಪತಿಗಳಿಗೆ ಹುಟ್ಟಿರೋಂಥ ಮಕ್ಕಳಿಗೆ ಅವಕಾಶನ ಕಲ್ಪಿಸಿ ಅವರು ಸಮಾಜದಲ್ಲಿ ಗೌರವಾನ್ವಿತ ಬದುಕನ್ನ ಕಟ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತೆ ಸರ್ವೋಚ್ಚ ನ್ಯಾಯಾಲಯ ಅಂಗವಿಕಲರಿಗೆ ಎಸ್ ಸಿ ಎಸ್ ಟಿ ಸಮಾನರು ಅಂತ ಒಂದು ನಿಟ್ಟಿನಲ್ಲಿ ಹೇಳ್ತಾ ಇದೆ. ಎಸ್ ಸಿ ಎಸ್ ಟಿ ಮಾತ್ರ ಶೋಷಣೆಗೆ ಒಳಗಾಗ್ತಾ ಇಲ್ಲ, ಅಂಗವಿಕಲ ಸಮುದಾಯ ತುಂಬಾ ಶೋಷಣೆಗೆ ಒಳಗಾಗ್ತಾ ಇದೆ ಅಂತ ನಿಟ್ಟಿನಲ್ಲಿ ಆ ನಿಗದಿಪಡಿಸಿದ್ದು ಅದು ಜಾರಿ ಆಗ್ಬೇಕು. ಮತ್ತೆ ಬಸ್ ಪಾಸ್ ಇವತ್ತು ಯೋಚನೆ ಮಾಡ್ಬೇಕು ನಾವು, ಎಲ್ಲ ಚೆನ್ನಾಗಿರೋರು ಫ್ರೀಯಾಗಿ ಓಡಾಡ್ತಾ ಇದ್ದಾರೆ. ನಮ್ಮ ಅಂಗವಿಕಲರಿಗೆ ಅಲ್ಲಿ ಯಾವುದೇ ರಿಸರ್ವೇಶನ್ ಇದ್ರು ನಾವು ಪ್ರತಿ ವರ್ಷ ಆರ್ನೂರ ಅರವತ್ತು ರೂಪಾಯಿ ಕಟ್ಟಿ ನಾವು ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿ ನಾವು ಸರ್ಕಾರಕ್ಕೆ ದುಡ್ಡು ಕಟ್ಟಿ ನಾವು ಸೌಲಭ್ಯನ ಪಡ್ಕೊಳ್ತಾ ಇದೀವಿ. ಇದು ಎಷ್ಟು ಸರಿ ಅನ್ನೋದು ಸರ್ಕಾರ ಯೋಚನೆ ಮಾಡ್ಬೇಕು. ಹಾಗೆ ನಮಗೆ ಪ್ರತ್ಯೇಕ ಸಚಿವಾಲಯ ಬೇಕು. ನಮ್ಮ ಪರವಾಗಿ ಧ್ವನಿ ಎತ್ತಂತ ಒಬ್ರು ಸಚಿವರು ಇದ್ದಿದ್ರೆ ಅಲ್ಲಿ ಕೆಲಸ ಆಗ್ತಾ ಇತ್ತೋ ಏನೋ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಪ್ರತ್ಯೇಕ ಸಚಿವಾಲಯ ನಮಗೂ ಬೇಕು ಅಂತ ಹೇಳ್ತಾ ಇದ್ದೀವಿ. ಮತ್ತೆ we are W M R ಡಬ್ಲ್ಯೂಗಳು ಸುಮಾರು ಹತ್ತು ಹದ್ನ ಹದಿನೈದು ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾನು ಸಹಿತ ಕೆಲಸ ಮಾಡಿದ್ದೀನಿ. ಅದರಲ್ಲಿ ನಮ್ಮ ಜೀವನಾನ ಕಟ್ಕೊಳ್ಳೋ ನಿಟ್ಟಿನಲ್ಲಿ ನಮ್ಮನ್ನ ನಮ್ಮ ಅಂಗವಿಕಲರನ್ನ ಕಾಯಮಾತಿ ಮಾಡಿದ್ರೆ ಅವರು ಸಹ ಸಮಾಜದಲ್ಲಿ ಗೌರವಾನ್ವಿತ ಬದುಕನ್ನ ಕಟ್ಕೊಂಡು ಅವ್ರದ್ದು ಒಂದು ಕುಟುಂಬ ವ್ಯವಸ್ಥೆಯನ್ನ ಸ್ಥಾಪನೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ.
ತಮ್ಮ ಹೆಸರಕ್ಕ?
ಇದು ನನ್ನ ಹೆಸರು ಮಂಜುಳಾ ಅಂತ ಹೇಳಿ, ತುಮಕೂರು ಜಿಲ್ಲಾ ಘಟಕದಿಂದ sir.
Okay, thank you.
ಬೇಕೇ ಬೇಕು.
ಕಾಕ ಸರ್.
ಬೋಲೋ ಭಾರತ್ ಮಾತಾ ಕಿ.
ಬೇಕೇ ಬೇಕು. ಏ ನಾನು ನಾನು ಇದಕ್ಕೆ. ಹೋದ.